ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಇದನ್ನು ಸ್ಟಿಚ್ ಮಾಡಿದ್ದೆ, ಇದು ಕೂಡ ನಾನೇ ಸ್ಟಿಚ್ ಮಾಡಿದ್ದು. ಇದನ್ನು ಅಳತೆ ಕೊಟ್ಟಿದ್ದಾರೆ. ಬ್ಯಾಕ ಇದು ಫ್ರಂಟೆಲ್ಲ ಓಕೆ. ಇವ್ರು ಕೇಳಿರೋದು ಉಕ್ಸೊಂದು ಈ ಕಡೆಗೆ ಉಕ್ಸ್ ಬರಲಿ, ಈ ಕಡೆಗೆ ರಿಂಗ್ ಬರಲಿ ಅಂತ ಕೇಳಿದ್ರು. ಓಕೆ. ಮತ್ತು ತೋಳಿನ ಉದ್ದ ಒಂದು ಹೇಳಿದ್ದಾರೆ ಎಕ್ಸ್ಟ್ರಾ. ಇಲ್ಲಿ ಬರ್ಕೊಂಡಿದ್ದೆ, ಇಲ್ಲಿ ಏನೇನು ಎಕ್ಸ್ಟ್ರಾ ಹೇಳಿದ್ದಾರೆ. ಬ್ಲೌಸ್ ಉದ್ದ ಬಂದು ಹದಿನೈದು ರೆಡಿ ಹೇಳಿದ್ದಾರೆ. ಮತ್ತು ತೋಳಿನ ಉದ್ದ ಒಂದೂವರೆ ಇಂಚು ಎಕ್ಸ್ಟ್ರಾ ಹೇಳಿದ್ದಾರೆ. ಮತ್ತು ಬ್ಯಾಕಲ್ಲಿ ಡಿಸೈನ್ ಹೇಳಿದ್ದಾರೆ. ಇದರೊಳಗೇನೇನೆ ನಾನು ಅವ್ರಿಗೆ ಸ್ಟಿಚ್ ಇದನ್ನು ಮಾಡಿ ತೋರಿಸ್ದೆ ನೋಡಿ. ಈ ರೀತಿ ಬರಬೇಕಂತೆ, ಇದು ಈ ರೀತಿ ಬಂದು ಇಲ್ಲಿ ಡೋರಿ ಬರಬೇಕು ಅಂತ ಹೇಳಿದ್ದಾರೆ. ಆ ಥರನೇ ಮಾಡೋಣ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗನ್ನು ಆಮೇಲೆ ಕೊಟ್ಟು ಇದನ್ನು ಮಾಡಿದ್ದೀನಿ ನೋಡಿ. ಹೆಮ್ಮಿಂಗ್ ಥರ ಮಾಡಿದ್ದೆ. ನಾರ್ಮಲ್ ಸ್ಟಿಚ್ ಹಾಕ್ಬಿಟ್ಟು ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕಿದ್ದೆ ನೋಡಿ. ಈ ರೀತಿ ಮಾಡಿದ್ದೆ. ಈಗ ಬ್ಲೌಸ್ cutting ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟ್ ಇಲ್ಲಿ ತೋಳು cutting ಮಾಡ್ತೀನಿ. ನಾನು ಇಲ್ಲಿ ಒಂದು ಕಾಲು ಮೀಟರ್ ಲೈನಿಂಗನ್ನು ತಂದಿದ್ದೆ. ಇದಕ್ಕೆ ತೋಳಿನ ಲೆಂತ್ ಕಡಿಮೆ ಇರೋದ್ರಿಂದ, ಉದ್ದ ಕಡಿಮೆ ಇರೋದ್ರಿಂದ ಅವರು ಒಂದೂವರೆ ಇಂಚ್ ಜಾಸ್ತಿ ಹೇಳಿದ್ದಾರೆ. ಏನು ತೋಳು ರೆಡಿ ಇದೆ ಅದಕ್ಕೆ ಒಂದೂವರೆ ಇಂಚ್ ಜಾಸ್ತಿ ಹೇಳಿದ್ದಾರೆ. ಏಳು ಇಂಚು, ಎಂಟೂವರೆ ಎಂಟೂವರೆ ಆಗಿರೋದ್ರಿಂದ ನಾನು ಇಲ್ಲೇ ತೊಗೊತೀನಿ. ಎಂಟೂವರೆ ಪ್ಲಸ್ ಒಂದೂವರೆ ಇಂಚ್, ಒಂದು ಇಂಚು ಎಕ್ಸ್ಟ್ರಾ ಒಂಬತ್ತು ಇಂಚು. ಒಂಬತ್ತು ಇಂಚ್ಗೆ ಒಂದು ಮಾರ್ಕನ್ನು ಹಾಕೋಣ. ಇಲ್ಲಿ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಮತ್ತು ಮೂರು ಇಂಚ್ಗೆ ಈ ಇಷ್ಟಕ್ಕೆಲ್ಲ ನಾವು ಮೂರು ಇಂಚು ಡೌನಿಂಗನ್ನು ತೆಗೆದ್ರೆ ಸಾಕಾಗುತ್ತೆ. ಆರ್ಮೋಲ್ ರೌಂಡಿಂಗು ಇದು ಇದು ಕರೆಕ್ಟಾಗಿದೆಯಂತೆ. ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಫಸ್ಟು. ಒಂಬತ್ತು ಇಂಚಿದೆ. ಒಂಬತ್ತು ಇಂಚ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ. ಇಲ್ಲಿ ನಾವು ತೋಳಿಗೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ, ಇದೇ ಸಾಕಾಗುತ್ತೆ ನಮಗೆ ಬಟ್ಟೆ. ನಾನಿಲ್ಲಿ ಫ್ರಂಟ್ ಶೇಪ್ ತೆಗಿತಾ ಇಲ್ಲ. ಮಿಕ್ಕಿರೋಂತಹ ಬಟ್ಟೆ ಏನಿದೆ ಅದರಲ್ಲಿ ನಾವು ಓಪನ್ ಮಾಡಿಕೊಂಡು, ಇದು ನಾರ್ಮಲ್ಲೇ, ಏನು ಯಾವುದು ಬೋಟ್ ನೆಕ್ ಆ ಥರ ಏನಿಲ್ಲ, ನಾರ್ಮಲ್ಲೇ ಆಗಿರೋದ್ರಿಂದ ಬ್ಯಾಕ್ ಪಾರ್ಟಿಗೆ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಇಲ್ಲಿ ಎಡ್ಜ್ ನಾವೇನು cutting ಮಾಡಿಸ್ಕೊಂಬಂದಿರ್ತೀವಿ ಕರೆಕ್ಟಾಗಿ ಇಲ್ಲ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಸ್ಟ್ರೈಟ್ ಲೈನನ್ನು ಹೇಳ್ಕೊಳ್ಳಿ.
ಕಟ್ ಮಾಡಿ ತೆಗೆದೆ. ಈಗ ಬ್ಲೌಸಿನ ಉದ್ದ ಹದಿನೈದು ರೆಡಿ ಹೇಳಿದ್ದಾರೆ ಅವರು. ಹದಿನೈದು ರೆಡಿ ರೆಡಿ ಹದಿನೈದು ಹೇಳಿದ್ದಾರೆ. ಹಂಗಾಗಿ ಹದಿನಾರು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕ್ ಹಾಕ್ಕೊತೀನಿ. ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ರೆಡಿ ಏನಿರುತ್ತೋ ಅದಕ್ಕೆ ಒಂದು ಇಂಚು. ಚೆಸ್ಟ್ ನೋಡ್ಕೊಳ್ಳೋಣ. ಇಲ್ಲ ಹಾಫ್ ಇಂಚ್ ಕಡಿಮೆ ಮಾಡಬೇಕು. ಏನು ಚೆಸ್ಟ್ ಇರುತ್ತೋ ಅದಕ್ಕೆ ಹಾಫ್ ಇಂಚ್ ಕಡಿಮೆ ಮಾಡೋಣ. ಹತ್ತಿದೆ, ಒಂಬತ್ತುವರೆ ಇಟ್ಕೊತೀನಿ. ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ, ಒಂಬತ್ತುವರೆ ಮತ್ತು ಎರಡು ಇಂಚು ಸ್ಟಿಚಿಂಗಿಗೋಸ್ಕರ. ಇಲ್ಲಿ ಏನು ಡಾಟ್ ಹಿಡಿತೀವಿ ಮೂರುವರೆ ಇಂಚು ಅಷ್ಟಿರಲಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಬಾರ್ಡರ್ ಆ ಥರದ್ದು ಬಂದರೆ ಬೇಡ, ಬಾರ್ಡರ್ ಇಲ್ಲ ಅನ್ನೋ ಇದಕ್ಕೆ ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಬಾರ್ಡರ್ ಇದೆ ಫ್ರೆಂಡ್ಸ್, ಏನಂದರೆ ತೋಳಿಗೆ ಮಾತ್ರನೇ ಬಾರ್ಡರ್ ಬರುತ್ತೆ ಇದು. ಈ ಕಡೆ ಸೈಡಲ್ಲೂ ಇಲ್ಲ, ಆ ಕಡೆ ಸೈಡಲ್ಲೂ ಇಲ್ಲ. ಹಂಗಾಗಿ ನಾನು ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಆ ನೆಕ್ಕಿನ ಅಗಲ ಬಂದು ನಾನಿಲ್ಲಿ ಮೂರು ಇಂಚ್ ತಗೊತಾ ಇದ್ದೀನಿ. ಮತ್ತು ಶೋಲ್ಡರ್ ಕೂಡ ಮೂರು ಇಂಚು, ಟೋಟಲ್ ಆಗಿ ಸಿಕ್ಸ್ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ ಬ್ಯಾಕಲ್ಲಿ. ಮತ್ತು ಇಲ್ಲೂ ಕೂಡ ಆರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡಿ. ಒಂದು ಕಾಲಿಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ ನೋಡಿ, ಕರೆಕ್ಟಾಗಿ ಒಂದು ಕಾಲಿಗೆ ಇದೆ. ಶೇಪನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಯಾವುದೇ ಸ್ಲೋಪ್ ಆ ಥರ ಏನು ತೆಗಿತಾ ಇಲ್ಲ. ಸ್ವಲ್ಪ ಬ್ರಾಡ್ ಕೇಳಿದ್ದಾರೆ. ಈ ಥರ ಮಾಡಿಬಿಟ್ಟು ನಾನು ಇದಕ್ಕೆ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಮತ್ತು ಆದರೆ ಥ್ರೆಡ್ ಪೈಪಿಂಗನ್ನು ಕೊಡ್ತೀನಿ. ಇದಕ್ಕೆ ಡೋರ್ ಇಡಬೇಕು, ಇಷ್ಟೇ ಅವ್ರು ಕೇಳಿರೋದು. ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಳ್ಳೋಣ ಇದನ್ನು. ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಅವ್ರದ್ದು ಆರ್ಮೋಲ್ ಬಂದು ಒಂದು ಎಂಟೂವರೆ ಇದೆ, ಒಂದು ಒಂಬತ್ತು ಇದೆ ಫ್ರೆಂಡ್ಸ್. ಎರಡು ತೋಳು ಬೇರೆ ಬೇರೆ ಇದೆ. ಇದರಲ್ಲಿ ಒಂಬತ್ತು ಬರ್ತಾ ಇದೆ ನೋಡಿ, ಅದರೊಳಗೆ ಎಂಟೂವರೆ ಇದೆ, ಇದಕ್ಕೆ ಒಂಬತ್ತು ಬರ್ತಾ ಇದೆ. ಕೆಲವ್ರಿಗೆ ಒಂದು ಕೈ ದೊಡ್ಡದಿರುತ್ತೆ, ಒಂದು ಕೈ ನೋಡಿ. ಇದರಲ್ಲಿ ಒಂಬತ್ತು ಬರ್ತಾ ಇದೆ, ಇದರಲ್ಲಿ ಎಂಟೂವರೆ ಇದೆ. ನಾನು ಒಂಬತ್ತಕ್ಕೆ ಮಾಡಿಕೊಂಡು ಎಂಟೂವರೆಗೆ ರೆಡಿ ಮಾಡ್ಕೊತೀನಿ.
ಸಲ ಚೆಕ್ ಮಾಡೋಣ. ಕರೆಕ್ಟಾಗಿ ಬಂತು ಅಂದರೆ ಓಕೆ, ಇಲ್ಲ ಅಂದರೆ ನೋಡಿ ಇಲ್ಲಿ ಒಂದು ಸ್ವಲ್ಪ ಒಂದು ಪಾಯಿಂಟು, ನಾವು ಒಂದು ಪಾಯಿಂಟು ತುಂಬ ಅಲ್ಲ, ಒಂದು ಪಾಯಿಂಟ್ ಈ ಕಡೆ ಬೇಕು. ಹಾಗಾಗಿ ನೀವು ಹಂಗಂದಾಗ ನಾವೇನು ಮಾಡಬೇಕಾಗತ್ತೆ, ಒಂದು ಸ್ವಲ್ಪ ಡೌನಿಂಗನ್ನು ತೆಗೆದ್ರೆ ಸಾಕಾಗತ್ತೆ. ಅಕಸ್ಮಾತ್ ನಿಮ್ಮದು ಸೆಟ್ ಆಗ್ತಾ ಇಲ್ಲ, ಕಡಿಮೆ ಬರ್ತಾ ಐತೆ ಅಂದರೆ ಸ್ವಲ್ಪ ಡೌನಿಂಗ್ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಈಗ ಒಂದು ಸಲ ಚೆಕ್ ಮಾಡೋಣ. ನಾವಿಲ್ಲಿ ಹಾಫ್ ಇಂಚ್ ಬಿಟ್ಟೇ ಮಾಡಬೇಕು, ಯಾಕಂದರೆ ಹಾಫ್ ಇಂಚು ನಮ್ಮದು ಸ್ಟಿಚಿಂಗಿಗೆ ಹೋಗುತ್ತೆ. ನೋಡಿ ಕರೆಕ್ಟಾಗಿ ನೋಡಿ ಒಂಬತ್ತು ಇಂಚ್ಗೆ ನಮ್ದು ಏನು ಮಾರ್ಕಿಂಗ್ ಹಾಕ್ಕೊಂಡಿದ್ವಿ ಅಲ್ಲಿ ಕರೆಕ್ಟಾಗಿ ಬಂತು. ಇದು ಕರೆಕ್ಟ್ ಆಗುತ್ತೆ. ಈ ಥರ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಅವಾಗ ಆರ್ಮೋಲು ಮತ್ತು ನಮ್ಮದೇನು ಚೆಸ್ಟ್ ಲೈನ್ ಇರುತ್ತೆ ಆ ಎರಡೂ ಕೂಡ ಮ್ಯಾಚ್ ಆಗುತ್ತೆ. ಇಲ್ಲೂ ಕೂಡ ಒಂದ್ಸಲ ಚೆಕ್ ಮಾಡಿ, ತೋಳನ್ನು ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಇಷ್ಟು ಬಿಡ್ತಾ ಇದ್ದೀನಿ, ಯಾಕಂದರೆ ನಮ್ಮದು ರೆಡಿ ಆದಮೇಲೆ ನಾವು ತೋಳನ್ನು ಅಟ್ಯಾಚ್ ಮಾಡೋದು. ನೋಡಿ ಇಲ್ಲಿ ಬಂದು ನಾವು ತೋಳು ಒಂದು ಸ್ವಲ್ಪ ಒಳಗಡೆಗೆ ಮಾರ್ಕನ್ನು ಹಾಕ್ಕೊಬೇಕು. ಇಲ್ಲಿ ಇಲ್ಲಿಗೆ ಇಲ್ಲಿಗೆ ಬರ್ತಾ ಇದೆ, ಇಲ್ಲಿಗೆ ಬರ್ತಾ ಇದೆ. ಹಂಗಾಗಿ ನಾನು ಒಂದು ಸ್ವಲ್ಪ ಇಲ್ಲಿ ಮಾರ್ಕಿಂಗನ್ನು ಕಡಿಮೆ ಹಾಕ್ಕೊತೀನಿ. ಇಲ್ಲಿ ನಾಚ್ ಹಾಕ್ಕೊಳ್ಳಿ, ಅವಾಗ ಕರೆಕ್ಟಾಗಿ ನಮಗೆ ಸಿಗ ಇಷ್ಟು ಬೇಡ. ಈ ರೀತಿ ಒಂದು ಸಲ ಚೆಕ್ ಮಾಡ್ಕೊಂಡು ಚೆಕ್ ಮಾಡಿಕೊಂಡು ಬ್ಲೌಸ್ cutting ಮಾಡಿ, ಆವಾಗ ನಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಬರುತ್ತೆ. ಈಗ ಉಳಿದಿರೋಂತಹ ಬಟ್ಟೆಯನ್ನು ಇಟ್ಕೊಂಡು ನಾನು ಫ್ರಂಟ್ ಪಾರ್ಟನ್ನು cutting ಮಾಡ್ತೀನಿ. ಇದರಲ್ಲಿ ನಾವು ಕ್ಯಾನ್ವಾಸ್ ಕೂಡ ಮಾಡ್ಕೊಬೇಕು. ಇಲ್ಲಿ ಫ್ರಂಟಲ್ಲಿ ನಾನು ಮುಂಚೆ ಎಲ್ಲ ಹೇಳ್ತಾ ಇದ್ದೆ, ಬ್ಲೌಸ್ ಉದ್ದಕ್ಕಿಂತ ಎರಡೂವರೆ ಇಂಚ್ ತಗೊಳ್ಳಿ ಅಂತ. ಕೆಲವೊಂದು ಸಲ ಅದು ವರ್ಕ್ ಆಗಲ್ಲ. ಲೋಯರ್ ಚೆಸ್ಟ್ ಏನು ಬ್ಲೌಸ್ ಇರುತ್ತೆ ಕರೆಕ್ಟ್ ಆಗುತ್ತೆ ಅಂತ ಕೊಟ್ಟಿರ್ತಾರೆ. ಈ ಏನು ಬೆಡ್ಪಟ್ಟಿ ಮೇಲ್ಗಡೆ ನಮ್ಮದು ಆಲ್ರೆಡಿ ಸ್ಟಿಚ್ ಆಗಿರುತ್ತೆ. ಈ ಪಾಯಿಂಟಲ್ಲಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿಗೆ ಹದಿಮೂರು ಇಂಚಿದೆ, ನಾವು ಒಂದು ಇಂಚ್ ಸೇರಿಸ್ಕೊಬೇಕು, ಹದಿನಾಲ್ಕು ಇಂಚು. ಹದಿನಾಲ್ಕು ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಮೇಲ್ಗಡೆಗೆ ಬೆಲ್ಟ್ ಪಟ್ಟಿಗೆ ಅಂದ್ಬಿಟ್ಟು ಮೂರು ಇಂಚನ್ನು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಟೋಟಲ್ ಆಗಿ ನಮಗೆ ಇಲ್ಲಿ ಬೇಕಾಗಿರೋದು ಹದಿನೇಳು ಇಂಚು. ಅಲ್ಲಿಗೆ ಮೂರು ಇಂಚು ಹದಿನೈದು ಇಂಚು ಅವ್ರಿಗೆ ಬ್ಲೌಸ್ ಬೇಕಾಗಿರೋದು.
ಮೂರು ಇಂಚ್ ಎಕ್ಸ್ಟ್ರಾ ಆದರೆ ನಮಗೆ ಕರ ಇಲ್ಲಿ ಮೂರು ಇಂಚ್ ಬೇಕಾಯಿತು ಉದ್ದ ಫ್ರಂಟ್ ಲೆಂತ್. ಇಲ್ಲಿ ನೆಕ್ಕಿನ ಅಗಲ ಬಂದು ಟೂ ಆ್ಯಂಡ್ ಹಾಫ್ ಅಥವಾ ಎರಡು ಮುಕ್ಕಾಲಿಗೆ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಡೋರಿ ಬರುತ್ತೆ ಹಂಗಾಗಿ. ಮತ್ತು ಇಲ್ಲಿ ಮೂರು ಇಂಚು, ಏನು ಬ್ಯಾಕಲ್ಲಿ ಮೂರು ಇಂಚು ಶೋಲ್ಡರ್ ತೊಗೊಂಡಿದ್ವಿ, ಸೇಮ್ ತಗೊಳ್ಳೋಣ. ಇಲ್ಲೂ ಕೂಡ ಆರು ಇಂಚ್ಗೆ ಏನು ಮಾರ್ಕ್ ಹಾಕ್ಕೊಂಡಿದ್ದೀವಿ ಸೇಮ್ ಮಾರ್ಕಿಂಗ್. ಮತ್ತು ಚೆಸ್ಟ್ ಬಂದು ಹತ್ತು ಇಂಚಿದೆ, ನಾನು ಹತ್ತುವರೆಗೆ ಹಾಕ್ಕೊತೀನಿ. ಅಂದರೆ ಫ್ರಂಟಲ್ಲಿ ಹಾಫ್ ಇಂಚು ನಾವು ಎಕ್ಸ್ಟ್ರಾ ತಗೊತೀವಿ. ಮತ್ತು ಇಲ್ಲಿ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನಾರ್ಮಲಾಗಿ ಏನು ಬರುತ್ತೋ ಅದು ಒಂದು ಶೇಪನ್ನು ಕೊಟ್ಕೊಂಬಿಡಿ. ಮುಕ್ಕಾಲು ಇಂಚ್ಗೆ ನಾರ್ಮಲ್ ಶೇಪ್ ಏನು ಹಾಕ್ತೀರ ಅದನ್ನ ಹಾಕ್ಕೊಳ್ಳಿ. ಫ್ರಂಟಲ್ಲಿ ಡೀಪ್ ಬಂದು ಸೆವೆನ್ ಇಂಚಸ್ವರೆಗೂ ಇವ್ರು ಇಟ್ಕೊತಾರೆ, ಸೆವೆನ್ ಇಂಚಸ್ವರೆಗೂ ನಾನು ಹೇಳ್ತಾ ಇದ್ದೀನಿ. ನೀಟಾಗೊಂದು ಶೇಪನ್ನು ಕೊಡೋಣ. ಈಗ ಇಷ್ಟ ಆದಮೇಲೆ ಬೆಲ್ಟ್ ಪಟ್ಟಿ ಕೆಳಗಡೆಯಿಂದ ಮೂರುವರೆ ಇಂಚ್ಗೆ ಒಂದು ಬೆಲ್ಟ್ ಪಟ್ಟಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ಸೆಂಟ್ರಲ್ ಏನು ಮೂರು ಇಂಚು ತೊಗೊಂಡಿದ್ವಿ ಆ ಮೂರು ಇಂಚ್ ಇಲ್ಲೂ ಕೂಡ ಮೂರುವರೆ ಇಂಚ್ ತೊಗೊಂಡ್ರೆ ಬೆಲ್ಟ್ ಪಟ್ಟಿಗೆ ಸಾಕಾಗುತ್ತೆ. ಮತ್ತು ಇಲ್ಲಿಂದ ಮೂರು ಇಂಚಸ್, ಮತ್ತು ಮೂರು ಇಂಚಸ್, ಒಂದೂವರೆ ಇಂಚ್ಗೆ ಹೈ ಒಂದು ಮಾರ್ಕ್ ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಒಂದು ಇಂಚು ಮತ್ತು ಒಂದು ಇಂಚು, ಇದು ತುಂಬ ಚೆನ್ನಾಗಿ ಫಿಟ್ಟಿಂಗ್ ಆರ್ಮೋಲಲ್ಲಿ ಬರುತ್ತೆ, ಹಂಗಾಗಿ ಈ ರೀತಿ ಮಾಡ್ಕೊಳ್ಳಿ. ಸೆಂಟರ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಏನು ಈ ಮಾರ್ಕಿಂಗು ಮತ್ತು ಇದೇನಿದೆ ಅದನ್ನು ಒಂದು ಮೂರುವರೆ ಇಂಚು ಅಷ್ಟಕ್ಕೆ ಮಾತ್ರನೇ ನೀವೇನು ಮಾಡಬೇಕಾಗತ್ತೆ, ಎಳಿಬೇಕಾಗತ್ತೆ. ಮತ್ತು ಈ ಕಡೆಗೆ ಹಾಫ್ ಇಂಚ್, ಈ ಕಡೆಗೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ಹೈಟ್ ಇರುತ್ತೆ, ಡೌನ್ ಇರುತ್ತೆ ಅನ್ನೋ ಕಾರಣಕ್ಕೆ ಕೂರಿಸಿದಾಗ ಸರಿ ಬರಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಹಾಫ್ ಇಂಚು ಸೆಕೆಂಡ್ ಮಾರ್ಕಿಂಗನ್ನು ಹಾಕ್ಕೊತೀವಿ. ಇಷ್ಟೇ ಇರುತ್ತೆ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ನೀವು ಬ್ಲೌಸ್ cutting ನ್ನು ಮಾಡ್ಕೊಬೋದು. ಈಗ ಇದನ್ನು ಕಟ್ ಮಾಡೋಣ. ಇವ್ರು ಬೆಡ್ ಪಟ್ಟಿ ತುಂಬ ಚಿಕ್ಕದಾಗಿ ಕೇಳ್ತಾರೆ, ಅದಕ್ಕೋಸ್ಕರ ಬೆಡ್ ಪಟ್ಟಿ ಚಿಕ್ಕದಾಗಿ ಇಟ್ಟಿದ್ದೀನಿ. ಒಂದ್ಸಲ ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಏನು ಈ ಆರ್ಮೋಲ್ ಇರುತ್ತೆ ಇದನ್ನು ತಂದು ಹಿಂಗೆ ಕೂರಿಸಿದಾಗ ಕರೆಕ್ಟಾಗಿ ನಮ್ಮದು ಬರ್ತಾ ಇದೆಯಾ ಶೇಪ್ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
ನೋಡಿ, ಏನು ನಮ್ಮದು ಆರ್ಮೋಲ್ ಶೇಪ್ ಇರುತ್ತೆ ಅದು ಕರೆಕ್ಟಾಗಿ ಹಿಂಗೆ ಬರಬೇಕು. ನಾವು ಇಲ್ಲಿ ಡಾಟ್ ಹಿಡಿದಾಗ ಆ ಡಾಟ್ ಏನಿದೆ ಅಲ್ಲಿಗೆ ನಾಚ್ ಹಾಕ್ಕೊತಾ ಇದ್ದೀನಿ ನಾನು. ಮತ್ತೆ ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಏನು ಇರುತ್ತೆ ನಮ್ಮದು ಆರ್ಮೋಲ್ ಅದು ಕರೆಕ್ಟಾಗಿ ಬರುತ್ತಾ ಮತ್ತೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಇಷ್ಟು ಡಾಟ್ ಹಿಡಿತೀವಿ. ಇಲ್ಲ ಹಾಫ್ ಇಂಚ್ ಬಿಟ್ಬಿಡಿ, ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಮಾಡ್ಕೊತೀವಿ ನಾವು. ಈಗ ನಾವು ಅಳತೆ ಮಾಡೋಣ. ನಮ್ಮದು ಚೆಸ್ಟ್ ಲೈನ್ ಬಂದು ಹತ್ತು ಇಂಚ್ ಬರಬೇಕು. ಹತ್ತು ಇಂಚ್ ಬರ್ತಾ ಇದೆಯಾ ಒಂದ್ಸಲ ಚೆಕ್ ಮಾಡಿ. ಇದು ಬಂದು ಇದು ಬಂದು ಒಂಬತ್ತುವರೆ ಬರ್ತಾ ಇದೆ. ಇದು ಬಂದು ಯಾವ ಕಡೆಯಿಂದ ಅಂದರೆ ಉಕ್ಸ್ ಕಡೆದು ಉಕ್ಸ್ ಕಡೆದು ಒಂಬತ್ತುವರೆ ಬರ್ತಾ ಐತೆ ಅಂದರೆ ಓಕೆ, ತೊಂದರೆ ಇಲ್ಲ. ತೋರಿಸ್ತೀನಿ ನೋಡಿ. ಇದು ಕರೆಕ್ಟಾಗಿ ಒಂಬತ್ತುವರೆನೇ, ಹಾಫ್ ಇಂಚ್ ಇಲ್ಲಿ ಬಿಟ್ಟಿದ್ದೀನಿ ಆಲ್ರೆಡಿ. ನೋಡಿ, ಕರೆಕ್ಟಾಗಿ ನಮ್ಮದು ಒಂಬತ್ತುವರೆನೇ ಬರ್ತಾ ಇದೆ. ನೋಡಿ, ಇಲ್ಲಿ ಒಂಬತ್ತುವರೆನೇ ಬರ್ತಾ ಇದೆ. ಈ ಕಡೆ ರಿಂಗ್ ಕಡೆದು ಈ ಕಡೆಗೆ ನಾವು ಆ್ಯಡ್ ಮಾಡ್ತೀವಿ, ಇದನ್ನು ಪಟ್ಟಿಯನ್ನು ಆಡ್ ಆ್ಯಡ್ ಮಾಡ್ತೀವಲ್ಲ, ಆವಾಗ ಹತ್ತು ಇಂಚ್ ಕರೆಕ್ಟಾಗಿ ಈ ಕಡೆ ಸಿಗುತ್ತೆ ನಮಗೆ. ಇಲ್ಲಿ ನಾವು ಆ್ಯಡ್ ಮಾಡ್ತೀವಿ, ಹಂಗಾಗಿ ಈ ಕಡೆ ಒಂಬತ್ತುವರೆ ಸಿಕ್ಕಿದ್ರೆ ಓಕೆ, ಕರೆಕ್ಟಾಗಿದೆ ಅಂತ ಇಲ್ಲೂ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಮ್ದು ಏನು ಆರ್ಮೋಲ್ ಇದೆ ಅದು ಕರೆಕ್ಟಾಗಿ ಒಂಬತ್ತು ಬರುತ್ತಾ ಒಂದು ಸಲ ಚೆಕ್ ಮಾಡೋಣ. ಮೇಲ್ಗಡೆನೂ ಅಷ್ಟೇ ಹಾಫ್ ಇಂಚ್ ಬಿಡ್ತಾ ಇದ್ದೀನಿ ನಾನು. ಕರೆಕ್ಟಾಗಿ ನಮ್ದು ಏನಿದೆ ಅದು ಮಾರ್ಕಿಂಗ್ ಅಲ್ಲಿ ಕರೆಕ್ಟಾಗಿ ಒಂಬತ್ತೇ ಬರ್ತಾ ಇದೆ ಫ್ರೆಂಡ್ಸ್. ನೋಡಿ, ಚೆಕ್ ಮಾಡಿ. ಈ ಥರ ಆದಾಗ ನಮ್ಮದು ಆರ್ಮೋಲ್ ಮತ್ತು ಇದು ಎಲ್ಲ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ನೋಡಿ, ಇದು ಆರ್ಮೋಲ್ ಇದನ್ನು ತೆಗೆದ್ರೆ ಮಾತ್ರನೇ ಅದು ಸ್ವಲ್ಪ ದೊಡ್ಡದು ಅನಿಸುತ್ತೆ ನಿಮಗೆ, ಆದರೆ ಫಿನಿಶಿಂಗ್ ಆದಮೇಲೆ ಚಿಕ್ಕದಾಗಿ ಆಗುತ್ತೆ. ಈಗ ಇದನ್ನೆಲ್ಲ ಇಟ್ಕೊಂಡು ನಾವು ಮೇನ್ ಬಟ್ಟೆ ಕಟ್ ಮಾಡೋಣ. ಮೇನ್ ಬಟ್ಟೆ ಈಸಿಯಾಗಿ ಕಟ್ ಮಾಡ್ಬೋದು. ನಾನು ಇದರೊಳಗೆ ಇದನ್ನು ಮಾಡ್ತೀನಿ, ಕ್ಯಾನ್ವಾಸ್ಗೆ ಅಂತ cutting ಮಾಡ್ಕೊತೀನಿ. ಇದ್ರದ್ದು ಬ್ಯಾಕ್ ಡಿಸೈನ್ ಬೇಕು ಅಂದರೆ ತೋರಿಸಿ ಅಂದರೆ ತೋರಿಸ್ತೀನಿ. ಏನಿಲ್ಲ, ಒಂದು ಕ್ಯಾನ್ವಾಸ್ ಕೊಟ್ಟು ಅದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟು ಡೋರಿ ಕೊಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಬಾ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.